ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಳ್ಳುವ ಅಭ್ಯಾಸವಿರುವವರು ಕಮಲದ ಹೂವಿನಂತೆ ಸೌಂದರ್ಯ, ಖ್ಯಾತಿ, ಸಂಪತ್ತು, ಕೀರ್ತಿ, ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ಪಡೆಯುತ್ತಾರೆ ಎಂದು ಹಿರಿಯರು ಹೇಳುತ್ತಾರೆ. ಆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ನಿದ್ರಿಸಿದರೆ ನಿಮ್ಮ ಪುಣ್ಯ ಕಡಿಮೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ನೀವು ಅನಾರೋಗ್ಯ ಮತ್ತು ಆರೋಗ್ಯವಿಲ್ಲದೆ ದೀರ್ಘಕಾಲ ಬದುಕಲು ಬಯಸಿದರೆ ನೀವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಂಡು ನಿಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕು. ಸನಾತನ ಸಂಸ್ಕೃತಿಯಲ್ಲಿ ಸೂರ್ಯೋದಯಕ್ಕೆ 96 ನಿಮಿಷಗಳ ಮೊದಲು ಸಮಯವನ್ನು ಬ್ರಹ್ಮ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಅಮೃತ ಗಡಿಯ ಎಂದು ಕರೆಯಲ್ಪಡುವ ಆ ಅದ್ಭುತ ಸಮಯವನ್ನು ಬಳಸಿಕೊಳ್ಳುವ ವ್ಯಕ್ತಿಯು ಕಡಿಮೆ ಸಮಯದಲ್ಲಿ ತನ್ನ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ನೋಡಿ ಆಶ್ಚರ್ಯಚಕಿತನಾಗುತ್ತಾನೆ. ಅವನು ಬಯಸಿದ ಗುರಿಯನ್ನು ಸಾಧಿಸುತ್ತಾನೆ. ಅವನು ತನ್ನ ಕ್ಷೇತ್ರದಲ್ಲಿ ಉತ್ತಮ ಕೌಶಲ್ಯವನ್ನು ಪಡೆಯಲು ಸಾಧ್ಯವಾಗುತ್ತದೆ. ನೆಟ್ಟ ಬೀಜವು ನೀರು, ಸೂರ್ಯನ ಬೆಳಕು, ಗಾಳಿಯನ್ನು ಹೀರಿಕೊಳ್ಳುವಂತೆ ಮತ್ತು ಭೂಮಿಯ ಮೂಲಕ ಮೊಳಕೆಯೊಡೆಯುವಂತೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಂಡು ಅಧ್ಯಯನ ಮಾಡುವ, ಬೆಳೆಯುವ ಮತ್ತು ಕೆಲಸ ಮಾಡುವ, ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯನ್ನು ಸಾಧಿಸುವ ವ್ಯಕ್ತಿಯು ಅದನ್ನು ಬ್ರಹ್ಮ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಅದಕ್ಕಾಗಿಯೇ ಅದರ ಪ್ರಾಮುಖ್ಯತೆಯಿಂದಾಗಿ ಇದನ್ನು ಬ್ರಹ್ಮ ಮುಹೂರ್ತ ಎಂದು ಕರೆಯಲಾಗುತ್ತದೆ. ನಾವು ವೈಜ್ಞಾನಿಕವಾಗಿ ಸಾಬೀತಾಗಿರುವ ಸತ್ಯವನ್ನು ಉಲ್ಲೇಖಿಸುತ್ತಿರುವುದರಿಂದ ನಾವು ಅದನ್ನು ಒಂದು ಸಮಯ ಎಂದು ಕರೆಯುತ್ತಿಲ್ಲ, ಬದಲಾಗಿ ಒಂದು ಮುಹೂರ್ತ ಎಂದು ಕರೆಯುತ್ತಿದ್ದೇವೆ ಎಂದು ಭಾವಿಸಬಾರದು. ಆ ಮುಹೂರ್ತದಲ್ಲಿ ಎಚ್ಚರಗೊಂಡು ತಮ್ಮ ದೈನಂದಿನ ಚಟುವಟಿಕೆಗಳನ್ನು ಮಾಡುವವರು ವಿಶೇಷ ತರಬೇತಿಗೆ ಒಳಗಾಗುವವರು. ಜವಾಬ್ದಾರಿಯನ್ನು ತೆಗೆದುಕೊಳ್ಳುವವರು ಜೀವನದಲ್ಲಿ ಅಪಾರ ಯಶಸ್ಸನ್ನು ಸಾಧಿಸುತ್ತಾರೆ ಎಂಬುದರಲ್ಲಿ ಸಂದೇಹವಿಲ್ಲ ಎಂದು ತಜ್ಞರು ಹೇಳುತ್ತಾರೆ. ಅಂತಹ ಜನರು ತಮ್ಮ ಮನೆಗಳಲ್ಲಿ ಶಾಂತಿಯುತ ವಾತಾವರಣವನ್ನು ಹೊಂದಿರುತ್ತಾರೆ, ಮನೆಯಲ್ಲಿ ಒತ್ತಡ ದೂರವಾಗುತ್ತದೆ ಮತ್ತು ಆರೋಗ್ಯವು ಸುಧಾರಿಸುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡು ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವ ಅಭ್ಯಾಸವನ್ನು ಹೊಂದಿರುವವರು ಲೋಕವಿಜೇತರು ಎಂದು ವೀಕ್ಷಕರು ಹೇಳುತ್ತಾರೆ. ವೇದ ಪುರಾಣಗಳು ಮತ್ತು ಉಪನಿಷತ್ತುಗಳು ಬ್ರಹ್ಮ ಮುಹೂರ್ತದ ಬಗ್ಗೆ ವಿಶೇಷವಾಗಿ ಉಲ್ಲೇಖಿಸಿವೆ. ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡು ವೇದಗಳನ್ನು ಅಧ್ಯಯನ ಮಾಡಬೇಕು ಎಂದು ಮನುಸ್ಮೃತಿ ಹೇಳುತ್ತದೆ. ವೇದಗಳ ಅಧ್ಯಯನವು ಕಠಿಣ ಅಧ್ಯಯನವಾಗಿದೆ ಮತ್ತು ಆ ಸಮಯದಲ್ಲಿ ಎಚ್ಚರಗೊಂಡು ಪುಸ್ತಕವನ್ನು ಓದಬೇಕು ಎಂದು ಹೇಳಲಾಗುತ್ತದೆ. ಸನಾತನ ಭಾರತ ಧರ್ಮದಲ್ಲಿ ಮಾತ್ರವಲ್ಲದೆ ಪ್ರಪಂಚದ ಇತರ ಅನೇಕ ಧಾರ್ಮಿಕ ನಂಬಿಕೆಗಳಲ್ಲಿಯೂ ಸಹ ಜನರು ಬ್ರಹ್ಮ ಮುಹೂರ್ತದಲ್ಲಿ ಪ್ರಾರ್ಥಿಸುತ್ತಾರೆ, ತಮ್ಮ ದೈವಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ, ಶಾಸ್ತ್ರಗಳನ್ನು ಅಧ್ಯಯನ ಮಾಡುತ್ತಾರೆ ಮತ್ತು ಆ ಸಮಯದಲ್ಲಿ ಇತರ ಚಟುವಟಿಕೆಗಳನ್ನು ಮಾಡುತ್ತಾರೆ. ಇದಕ್ಕೆ ಕಾರಣವೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಆ ಸಮಯದಲ್ಲಿ ತುಂಬಾ ಶಕ್ತಿಯನ್ನು ಪಡೆಯುತ್ತಾನೆ. ಅವನು ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡು ಇಡೀ ಮಾನವಕುಲಕ್ಕೆ ಪ್ರಯೋಜನಕಾರಿ ರೀತಿಯಲ್ಲಿ ಸಕ್ರಿಯನಾಗುತ್ತಾನೆ. ಅದು ಏನೆಂದು ತಿಳಿದುಕೊಳ್ಳೋಣ.
ಸಾಮಾನ್ಯವಾಗಿ ಯಾವುದೇ ಕೆಲಸವನ್ನು ಶುಭ ಸಮಯದಲ್ಲಿ ಪ್ರಾರಂಭಿಸುವ ಅಭ್ಯಾಸವಿರುತ್ತದೆ. ಶಿಕ್ಷಣ, ಮದುವೆ, ಗೃಹ ಪ್ರವೇಶ, ಸಾರ್ವಜನಿಕ ಸೇವಾ ಕಾರ್ಯಕ್ರಮ ಇತ್ಯಾದಿಗಳ ಆರಂಭವು ಶುಭ ಸಮಯವನ್ನು ಆಚರಿಸುವ ಮೂಲಕ ಪ್ರಾರಂಭವಾಗುತ್ತದೆ. ಮುಹೂರ್ತ ಎಂದರೆ 2 ಗಂಟೆಗಳ ಅವಧಿ. 1 ಗಂಟೆ ಎಂದರೆ ಸರಿಸುಮಾರು 24 ಗಂಟೆಗಳ ಅವಧಿ. 2 ಗಂಟೆಗಳ ಅವಧಿಯು ಸರಿಸುಮಾರು 48 ನಿಮಿಷಗಳು. ಆದ್ದರಿಂದ 48 ನಿಮಿಷಗಳು ಒಂದು ಮುಹೂರ್ತ. ಆದ್ದರಿಂದ 48 ಗಂಟೆಗಳು ಒಂದು ದಿನದಲ್ಲಿ 30 ಮುಹೂರ್ತಗಳು. ಭಾರತೀಯ ಕಾಲಮಾನದ ಪ್ರಕಾರ ದಿನವು ಬೆಳಿಗ್ಗೆ 6 ಗಂಟೆಗೆ ಪ್ರಾರಂಭವಾಗುತ್ತದೆ. ಆದ್ದರಿಂದ 29ನೇ ಮುಹೂರ್ತವನ್ನು ಬ್ರಹ್ಮ ಮುಹೂರ್ತವೆಂದು ಪರಿಗಣಿಸಲಾಗುತ್ತದೆ. ಇದು ಬೆಳಿಗ್ಗೆ 4:24ರಿಂದ ಬೆಳಿಗ್ಗೆ 5:12ರವರೆಗಿನ 48 ನಿಮಿಷಗಳ ಅವಧಿಯಾಗಿದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ದಿನವು ಮಧ್ಯರಾತ್ರಿ 12 ಗಂಟೆಯ ನಂತರ ಪ್ರಾರಂಭವಾಗುತ್ತದೆ. ಆದ್ದರಿಂದ ಬೆಳಿಗ್ಗೆ 4:20ರಿಂದ ಬೆಳಿಗ್ಗೆ 5:12ರ ನಡುವಿನ ಸಮಯವನ್ನು ಬ್ರಹ್ಮ ಮುಹೂರ್ತವೆಂದು ಪರಿಗಣಿಸಲಾಗುತ್ತದೆ. ಬ್ರಹ್ಮಜ್ಞಾನ, ಕರ್ತವ್ಯಗಳನ್ನು ನಿರ್ವಹಿಸುವಲ್ಲಿ ಯಶಸ್ಸು, ಗುರಿಗಳನ್ನು ಸಾಧಿಸುವುದು, ಮಾನಸಿಕ ಬೆಳವಣಿಗೆ, ದೈಹಿಕ ಶಕ್ತಿ ಇತ್ಯಾದಿಗಳನ್ನು ಈ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಪ್ರಾರಂಭಿಸಲು ವ್ಯಕ್ತಿಯು ಪ್ರಯತ್ನಿಸುತ್ತಾನೆ. ಗುರಿಗಳನ್ನು ಸಾಧಿಸಲು ಅಗತ್ಯವಾದ ಏಕಾಗ್ರತೆಗಾಗಿ ಇತರ ಮಾನಸಿಕ ಗೊಂದಲಗಳು ದಾರಿಯಲ್ಲಿ ಬರಲು ಬಿಡಬಾರದು. ಇದರಿಂದ ಒಬ್ಬರ ಮನಸ್ಸು ಗುರಿಯ ಮೇಲೆ ಕೇಂದ್ರೀಕರಿಸಬಹುದು. ಸಾಧಕರು, ಋಷಿಗಳು, ಕ್ರೀಡಾಪಟುಗಳು, ಕಲಾವಿದರು, ವಿದ್ಯಾರ್ಥಿಗಳು ಎಲ್ಲರೂ ಏಕಾಂತತೆಯನ್ನು ಬಯಸುತ್ತಾರೆ. ಋಷಿಗಳು ಪರ್ವತ ಗುಹೆಗಳಲ್ಲಿ, ಏಕಾಂತ ಸ್ಥಳಗಳಲ್ಲಿ ವಾಸಿಸುತ್ತಾರೆ ಮತ್ತು ತಮ್ಮ ತಪಸ್ಸನ್ನು ಮುಂದುವರಿಸುತ್ತಾರೆ. ಅದು ಅವರಿಗೆ ಅನುಕೂಲಕರವಾಗಿದೆ. ಆದರೆ ಲೌಕಿಕ ಜಗತ್ತಿನಲ್ಲಿ ನಾವು ನಮ್ಮ ಕುಟುಂಬ, ವೃತ್ತಿ ಮತ್ತು ವ್ಯವಹಾರವನ್ನು ಬಿಟ್ಟು ಹಾಗೆ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ಈ ಬ್ರಹ್ಮ ಮುಹೂರ್ತವು ನಮ್ಮ ಗುರಿಯನ್ನು ಸಾಧಿಸಲು ನಮಗೆ ಸಹಾಯ ಮಾಡಲು ಇಡೀ ವಿಶ್ವವನ್ನು ವ್ಯವಸ್ಥೆಗೊಳಿಸುವ ಸಮಯವಾಗಿದೆ. ಸನಾತನ ಧರ್ಮವು ಒಂದು ಜೀವನ ವಿಧಾನ, ಒಂದು ಜೀವನ ವಿಧಾನ, ಒಂದು ವೈಜ್ಞಾನಿಕ ಜೀವನ ವಿಧಾನ. ಅವರು ಅದನ್ನು ದೈನಂದಿನ ಜೀವನ ವ್ಯವಹಾರಗಳಲ್ಲಿ ಅಳವಡಿಸಿಕೊಂಡಿದ್ದಾರೆ. ಇದಕ್ಕಾಗಿ ಪ್ರತ್ಯೇಕ ವಿಧಾನವನ್ನು ಕಲಿಯುವ ಮತ್ತು ಬಳಸುವ ಬದಲು ಜೀವನದ ಹಾದಿಯನ್ನು ಸ್ವತಃ ವೈಜ್ಞಾನಿಕ ವಿಧಾನಗಳೊಂದಿಗೆ ಸಂಯೋಜಿಸಲಾಗಿದೆ. ಹೀಗಾಗಿ ಸಂಜೆ 6ರಿಂದ ರಾತ್ರಿ 9ರ ನಡುವಿನ ಸಮಯವನ್ನು ರುದ್ರ ಸಮಯ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಮಲಗುವುದನ್ನು ನಿಷೇಧಿಸಲಾಗಿದೆ. ರಾತ್ರಿ 9ರಿಂದ ಮಧ್ಯರಾತ್ರಿಯ ನಡುವಿನ ಸಮಯವನ್ನು ರಾಕ್ಷಸ ಸಮಯ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಒಬ್ಬರೂ ಖಂಡಿತವಾಗಿಯೂ ಮಲಗಬೇಕು ಎಂದು ಹೇಳಲಾಗುತ್ತದೆ. ಮಧ್ಯರಾತ್ರಿಯಿಂದ ಬೆಳಗಿನ ಜಾವ 3ರ ನಡುವಿನ ಸಮಯವನ್ನು ಗಂಧರ್ವ ಸಮಯ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಇಡೀ ಸೃಷ್ಟಿಯು ಆಳವಾದ ನಿದ್ರೆಯಲ್ಲಿದೆ. ನಂತರ ಬೆಳಗಿನ ಜಾವ 3ರಿಂದ ಬೆಳಿಗ್ಗೆ 6ರ ನಡುವಿನ ಸಮಯವನ್ನು ಮನೋಹರ ಸಮಯ ಎಂದು ಕರೆಯಲಾಗುತ್ತದೆ. ಆ ಸಮಯದಲ್ಲಿ ಎಚ್ಚರಗೊಂಡು ಎಚ್ಚರಗೊಳ್ಳುವುದು ನಿಯಮ.
ಸಮಯದ ನಿಯಮಗಳನ್ನು ನೀವು ಅರ್ಥಮಾಡಿಕೊಂಡಿದ್ದೀರಾ? ಮನೋಹರ ಸಮಯದಲ್ಲಿ ವಿಶ್ವಶಕ್ತಿ ಅಂದರೆ ವಿಶ್ವಶಕ್ತಿ ಹೆಚ್ಚು ಹೇರಳವಾಗಿರುತ್ತದೆ. ನೀವು ಆ ಸಮಯದಲ್ಲಿ ಧ್ಯಾನದಲ್ಲಿ ಕುಳಿತು ಆ ವಿಧಾನವನ್ನು ನಿಯಮಿತವಾಗಿ ಅನುಸರಿಸಿದರೆ ಕೆಲವೇ ದಿನಗಳಲ್ಲಿ ನೀವು ವಿಶೇಷ ಭಾವನೆಯನ್ನು ಅನುಭವಿಸುವಿರಿ. ಅದು ಏನೆಂದು ನಿಮ್ಮ ಸ್ವಂತ ಅನುಭವದಲ್ಲಿ ನಿಮಗೆ ತಿಳಿಯುತ್ತದೆ. ನಿಮ್ಮ ದೇಹ ಮತ್ತು ಮನಸ್ಸು ಪಡೆಯುವ ಶಾಂತಿಯನ್ನು ಅಳೆಯಲು ಯಾವುದೇ ಮಾನದಂಡಗಳಿಲ್ಲ. ನಿಮ್ಮ ದೇಹವು ಸಾಮರಸ್ಯವನ್ನು ಪಡೆಯುತ್ತದೆ. ನೀವು ವಿಶ್ವಶಕ್ತಿಯನ್ನು ಹೀರಿಕೊಳ್ಳುತ್ತಿದ್ದಂತೆ ನಿಮ್ಮ ಏಕಾಗ್ರತೆ ಮತ್ತು ಬುದ್ಧಿವಂತಿಕೆ ಬೆಳೆಯುತ್ತದೆ. ಅದಕ್ಕಾಗಿಯೇ ಆಕಾಂಕ್ಷಿಗಳು ಸಾಧ್ಯವಾದಷ್ಟು ವಿಶ್ವಶಕ್ತಿಯನ್ನು ಹೀರಿಕೊಳ್ಳಲು ಮತ್ತು ಅದನ್ನು ತಮ್ಮೊಳಗೆ ಸಂಗ್ರಹಿಸಲು ಬ್ರಹ್ಮವನ್ನು ಹುಡುಕುತ್ತಾರೆ. ನೀವು ಒಂದು ಸಮಯವನ್ನು ಆರಿಸಿಕೊಳ್ಳಿ, ಯೋಗ ಭಂಗಿಯಲ್ಲಿ ಕುಳಿತು ಧ್ಯಾನ ಮಾಡಿ. ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನು ಹೇಳಲು ಬಯಸುತ್ತೇನೆ. ಏಕಾಗ್ರತೆಗಾಗಿ ಧ್ಯಾನ ವ್ಯವಸ್ಥೆಯಲ್ಲಿ ಇರಬೇಕಾದ ಅಗತ್ಯವಿಲ್ಲ. ಆದಾಗ್ಯೂ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಏಕಾಗ್ರ ಮನಸ್ಸಿನಿಂದ ಅಧ್ಯಯನ ಮಾಡುತ್ತಿದ್ದರೂ, ಇತರ ವೃತ್ತಿಪರ ಕೆಲಸಗಳನ್ನು ಮಾಡುತ್ತಿದ್ದರೂ ಅಥವಾ ಕೇವಲ ಧ್ಯಾನ ಮಾಡುತ್ತಿದ್ದರೂ ಸಹ ನಿಮ್ಮ ನೈಸರ್ಗಿಕ ಶಕ್ತಿಗಳು ಉತ್ತೇಜಿಸಲ್ಪಡುತ್ತವೆ. ನಿಮ್ಮ ಪ್ರಚೋದಿತ ಆಂತರಿಕ ಶಕ್ತಿಗಳು ನಿಮ್ಮನ್ನು ಹೊಸ ಶಕ್ತಿಯಿಂದ ತುಂಬುತ್ತವೆ. ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಕ್ರಿಯರಾಗುತ್ತೀರಿ. ಆದ್ದರಿಂದ ಸಾಧ್ಯವಾದಷ್ಟು ಆ ಸಾರ್ವತ್ರಿಕ ಶಕ್ತಿಯನ್ನು ನಿಮ್ಮೊಳಗೆ ಆಹ್ವಾನಿಸಿ. ಇದರರ್ಥ ನೀವು ಸಮಯವನ್ನು ಕಳೆದುಕೊಳ್ಳಬಾರದು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಯಾವುದೇ ಶಬ್ದ ಮಾಲಿನ್ಯ ಇರುವುದಿಲ್ಲ. ಬೆಳಕಿನ ಮಾಲಿನ್ಯ, ವಾಯು ಮಾಲಿನ್ಯ ಮತ್ತು ಜಲ ಮಾಲಿನ್ಯದ ಬಗ್ಗೆ ನಿಮಗೆ ತಿಳಿದಿದೆ. ಶಬ್ದ ಮಾಲಿನ್ಯ ಎಂದರೆ ಅತಿಯಾದ ಶಬ್ದ. ಅತಿಯಾದ ಶಬ್ದದಿಂದಾಗಿ ರಕ್ತದೊತ್ತಡ ಹೆಚ್ಚಾಗುತ್ತದೆ, ಹೃದಯ ಬಡಿತ ಹೆಚ್ಚಾಗುತ್ತದೆ, ಮನಸ್ಸು ಯಾವುದೇ ವಿಷಯದ ಮೇಲೆ ಕೇಂದ್ರೀಕರಿಸಲು ಸಾಧ್ಯವಿಲ್ಲ ಮತ್ತು ನಾವು ಮಾಡುವ ಕೆಲಸ ಕೆಟ್ಟದಾಗಿರುತ್ತದೆ. ನಮಗೆ ವಿಷಯ ಅರ್ಥವಾಗುವುದಿಲ್ಲ. ಕತೆಗಳು, ಹಾಡುಗಳು ಮತ್ತು ಚಲನಚಿತ್ರಗಳನ್ನು ಬರೆಯುವ ಬರಹಗಾರರು ಹೆಚ್ಚಾಗಿ ಏಕಾಂತತೆಯನ್ನು ಬಯಸುತ್ತಾರೆ. ಅವರು ತಮ್ಮ ಕಲೆಯಲ್ಲಿ ಶಬ್ದವಿಲ್ಲದೆ ಏಕಾಂತ ಸ್ಥಳದಲ್ಲಿ ಕೆಲಸ ಮಾಡುತ್ತಾರೆ, ಏಕೆಂದರೆ ಅದು ಸೃಜನಶೀಲ ಕೆಲಸ. ಮನಸ್ಸು ಶಾಂತವಾಗಿದ್ದರೆ ಆಲೋಚನೆಗಳು ಮುಕ್ತವಾಗಿ ಮತ್ತು ಸುಲಭವಾಗಿ ಹರಿಯುತ್ತವೆ. ಬರವಣಿಗೆ ಅದ್ಭುತವಾಗಿ ಹರಿಯುತ್ತದೆ. ಆದ್ದರಿಂದ ಅವರು ದೂರದ ಸ್ಥಳಗಳಿಗೆ ಹೋಗಿ ಅಲ್ಲಿ ಬರೆಯುತ್ತೇವೆ ಎಂದು ಹೇಳುತ್ತಾರೆ. ಇದರರ್ಥ ಶಬ್ದವು ಏಕಾಗ್ರತೆಯ ಮೇಲೆ ಪರಿಣಾಮ ಬೀರುತ್ತದೆ. ನೀವು ಮನೆಯಲ್ಲಿ ಏಕೆ ಓದುತ್ತಿದ್ದೀರಿ ಅಥವಾ ಇಲ್ಲವೇ? ನಿಮ್ಮ ಕುಟುಂಬದ ಸದಸ್ಯರು ಯಾವುದೋ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡುತ್ತಿದ್ದರೆ ಮತ್ತು ನಿಮ್ಮ ಮೇಲಿನ ಮಹಡಿಯಲ್ಲಿರುವ ಜನರು ಏನನ್ನಾದರೂ ಎಳೆಯುತ್ತಿದ್ದರೆ ಅಥವಾ ರಸ್ತೆಯಲ್ಲಿ ಜೋರಾಗಿ ಮೆರವಣಿಗೆ ನಡೆಯುತ್ತಿದ್ದರೆ ಅದು ಎಷ್ಟು ಕಿರಿಕಿರಿ ಉಂಟುಮಾಡುತ್ತದೆ. ಶಬ್ದವು ಅಸಹನೀಯವಾಗಿದ್ದು ನಿಮ್ಮ ಏಕಾಗ್ರತೆ ಮತ್ತು ಗಮನವನ್ನು ಕಳೆದುಕೊಳ್ಳುತ್ತದೆ. ಅದಕ್ಕಾಗಿಯೇ ಈ ಶುಭ ಸಮಯದಲ್ಲಿ ಶಬ್ದ ಮಾಲಿನ್ಯ ಬಹಳ ಕಡಿಮೆ ಇರುತ್ತದೆ. ಆದ್ದರಿಂದ ನೀವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡರೆ ಆ ಕಾರ್ಯವು ಪರಿಣಾಮಕಾರಿಯಾಗಿ ಮತ್ತು ಯಶಸ್ವಿಯಾಗಿ ನಡೆಯುತ್ತದೆ. ಒಂದು ಕಾರಣವೆಂದರೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ವಾತಾವರಣವು ಶುದ್ಧವಾಗಿರುತ್ತದೆ.
ದಿನವಿಡೀ ವಿವಿಧ ರೀತಿಯ ಮಾಲಿನ್ಯಕಾರಕಗಳಿಂದ ತುಂಬಿರುವ ನಿಮ್ಮ ಸುತ್ತಲಿನ ಪರಿಸರವು ತನ್ನನ್ನು ತಾನು ಶುದ್ಧೀಕರಿಸಿಕೊಳ್ಳುವ ಸಮಯ. ಮುಂಜಾನೆ ವಾತಾವರಣವು ಗರಿಷ್ಠ 41% ಆಮ್ಲಜನಕ ಮತ್ತು 4% ಇಂಗಾಲದ ಡೈಆಕ್ಸೈಡ್ ಅನ್ನು ಹೊಂದಿರುತ್ತದೆ, ಅಂದರೆ ಬಹಳ ಕಡಿಮೆ ಮಾಲಿನ್ಯವಿರುತ್ತದೆ. ಅದು ಬಹಳ ಕಡಿಮೆ ಮಾಲಿನ್ಯವಿರುವ ಸಮಯ. ಆ ಶುದ್ಧ ಗಾಳಿಯಲ್ಲಿ ಬಹಳ ಕಡಿಮೆ ಜೀವಶಕ್ತಿ ಇರುವ ಸಮಯ. ಆ ಶಕ್ತಿಯನ್ನು ಹೀರಿಕೊಳ್ಳುವ ಮೆದುಳು ಸಕ್ರಿಯವಾಗಿರುತ್ತದೆ. ಈಗ ನಾವು ಹೇಳಿದ ವಿಷಯಗಳನ್ನು ನೋಡೋಣ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ವಿಶ್ವ ಮತ್ತು ನಮ್ಮ ಸುತ್ತಲಿನ ಎಲ್ಲವೂ ಪ್ರಕೃತಿ ನಮಗೆ ಸಾಕಷ್ಟು ಬೆಂಬಲವನ್ನು ನೀಡುತ್ತದೆ, ನಮ್ಮ ದೈಹಿಕ ಮತ್ತು ಮಾನಸಿಕ ಶಕ್ತಿಗಳನ್ನು ಸಕ್ರಿಯಗೊಳಿಸುತ್ತದೆ ಮತ್ತು ನಮ್ಮನ್ನು ಶಕ್ತಿಶಾಲಿಗಳನ್ನಾಗಿ ಮಾಡುತ್ತದೆ. ಆದ್ದರಿಂದ ನಮ್ಮ ದೇಹವು ಬ್ರಹ್ಮ ಮುಹೂರ್ತದ ವಿಶೇಷ ಪ್ರಯೋಜನಗಳನ್ನು ಪಡೆಯಲು ಸಿದ್ಧವಾಗುತ್ತದೆ. ಮಾನವ ದೇಹ ಬ್ರಹ್ಮಾಂಡವು 5 ಅಂಶಗಳಿಂದ ಮಾಡಲ್ಪಟ್ಟಿದೆ ಎಂದು ನಮಗೆ ತಿಳಿದಿದೆ: ಭೂಮಿ, ನೀರು, ಬೆಂಕಿ ಮತ್ತು ಗಾಳಿ. ಇವುಗಳ ಸಂಯೋಜನೆಯಿಂದ ಒಬ್ಬ ವ್ಯಕ್ತಿಯು 3 ಮೂಲಭೂತ ಶಕ್ತಿಗಳಿಂದ ಮಾಡಲ್ಪಟ್ಟಿದ್ದಾನೆ. ಒಟ್ಟಾಗಿ ಅವು ನಮ್ಮ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಸ್ಥಿತಿಗಳ ಮೇಲೆ ಪರಿಣಾಮ ಬೀರುತ್ತವೆ. ಆಯುರ್ವೇದವು ಈ ಶಕ್ತಿಗಳನ್ನು ದೋಷಗಳು ಎಂದು ಕರೆಯುತ್ತಾರೆ. ಭೂಮಿ, ನೀರು ಮತ್ತು ಗಾಳಿ ಒಟ್ಟಾಗಿ ಕಫದೋಷವನ್ನು ಉಂಟುಮಾಡುತ್ತವೆ, ಆಕಾಶ ಒಟ್ಟಾಗಿ ವಾತದೋಷವನ್ನು ಉಂಟುಮಾಡುತ್ತವೆ ಮತ್ತು ಬೆಂಕಿ ಮತ್ತು ನೀರು ಒಟ್ಟಾಗಿ ಪಿತ್ತದೋಷವನ್ನು ಉಂಟುಮಾಡುತ್ತವೆ. ಆಯುರ್ವೇದದ ಪ್ರಕಾರ ವಾತ, ಪಿತ್ತ ಮತ್ತು ಕಫದೋಷಗಳ ಅಸಮತೋಲನವು ದೈಹಿಕ ಕಾರ್ಯಗಳನ್ನು ಅಡ್ಡಿಪಡಿಸುತ್ತದೆ. ದೇಹ ಮತ್ತು ಮನಸ್ಸು ಸಾಮರಸ್ಯದಿಂದ ಕೆಲಸ ಮಾಡಬೇಕು. ಮಾನಸಿಕ ಕಾರ್ಯಗಳಿಗೆ ವಾತಶಕ್ತಿ ಅಗತ್ಯವಿದೆ. ವಾತಶಕ್ತಿಯು ನಮ್ಮ ದೇಹದಲ್ಲಿ ಮಧ್ಯಾಹ್ನ 2ರಿಂದ ಸಂಜೆ 6ರವರೆಗೆ ಮತ್ತು ಮತ್ತೆ ಮಧ್ಯಾಹ್ನ 2ರಿಂದ ಬೆಳಿಗ್ಗೆ 6ರವರೆಗೆ ಹರಿಯುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ನಾವು ಕಲಾತ್ಮಕ ಮತ್ತು ಬೌದ್ಧಿಕ ಚಟುವಟಿಕೆಗಳನ್ನು ಮಾಡಿದರೆ ಅವು ಚೆನ್ನಾಗಿ ಮುಂದುವರಿಯುತ್ತವೆ. ಆದಾಗ್ಯೂ ನಾವು ಮಾನಸಿಕ ಅಂಶವನ್ನು ನಿರ್ಲಕ್ಷಿಸದಿರಲು ಒಂದು ಕಾರಣವಿದೆ. ವಾತಶಕ್ತಿಯು ನಮ್ಮ ದೇಹದಲ್ಲಿ ಅನಾಹತ ಚಕ್ರಕ್ಕೆ ಸಂಪರ್ಕ ಹೊಂದಿದೆ, ಅಂದರೆ ಹೃದಯ ಚಕ್ರ. ಅನಾಹತವು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಮಾನಸಿಕ ಸಮತೋಲನವನ್ನು ತರುತ್ತದೆ, ದೇವರ ಮೇಲೆ ನಮ್ಮ ಏಕಾಗ್ರತೆಯನ್ನು ಕೇಂದ್ರೀಕರಿಸುತ್ತದೆ ಮತ್ತು ನಮ್ಮನ್ನು ಸಕ್ರಿಯವಾಗಿರಿಸುತ್ತದೆ. ಚಕ್ರವು ಹೃದಯದ ಸ್ಥಾನವಾಗಿದೆ.
ಆ ಸಮಯದಲ್ಲಿ
ನಾವು ನಮ್ಮ ಬುದ್ಧಿಶಕ್ತಿಯನ್ನು ಸಕ್ರಿಯವಾಗಿಡಲು ಬಯಸಿದರೆ ನಾವು ವಾತಶಕ್ತಿಯನ್ನು ಆಹ್ವಾನಿಸಬೇಕು. ಆಗ ಅನಾಹತ ಚಕ್ರವು ಜಾಗೃತಗೊಳ್ಳುತ್ತದೆ. ಯೋಗದ ಪ್ರಕಾರ ಅನಾಹತ ಚಕ್ರವು ಮಸುಕಾದ ನೀಲಿ ಆಕಾಶವಾಗಿದೆ. ಇದು ಅನಾಹತ ಚಕ್ರವನ್ನು ಹೋಲುತ್ತದೆ. ಮುಕ್ತವಾಗಿ ಹರಿಯುವ ಗಾಳಿಯ ಗುಣಮಟ್ಟವು ಆಕಾಶದ ಅನಂತತೆಯನ್ನು ಸಂಕೇತಿಸುತ್ತದೆ, ಅಂದರೆ ಆಕಾಶವೂ ಅನಂತವಾಗಿದೆ. ಹೃದಯ ಚಕ್ರವಾದ ಅನಾಹತ ಚಕ್ರವು ನಮ್ಮ ಸೃಜನಶೀಲತೆ ಮತ್ತು ಬೌದ್ಧಿಕ ಬೆಳವಣಿಗೆಯನ್ನು ಅನಂತವಾಗಿ ವಿಸ್ತರಿಸಲು ಸಹಾಯ ಮಾಡುತ್ತದೆ.
ಅನಾಹತ ಚಕ್ರವು ಇಚ್ಛಾಶಕ್ತಿಯನ್ನು ಉತ್ತೇಜಿಸುತ್ತದೆ ಮತ್ತು ಕೆಲಸಕ್ಕೆ ಅಗತ್ಯವಾದ ಸಿದ್ಧತೆಯನ್ನು ಒದಗಿಸುತ್ತದೆ. ಅನಾಹತ ಚಕ್ರವು ಹೆಚ್ಚು ಶುದ್ಧವಾಗಿದ್ದರೆ ನಮ್ಮ ಕೆಲಸವು ವೇಗವಾಗಿ ಯಶಸ್ವಿಯಾಗುತ್ತದೆ. ಆಳವಾದ ನಿದ್ರೆಯಿಂದ ಎಚ್ಚರವಾದ ನಂತರ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ ಮತ್ತು ಆದ್ದರಿಂದ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡುತ್ತದೆ. ಸಾರ್ವತ್ರಿಕ ಶಕ್ತಿಯ ಹರಿವು ಸಹ ಹೆಚ್ಚಾಗಿರುತ್ತದೆ. ಆದ್ದರಿಂದ ದೇಹ ಮತ್ತು ಮೆದುಳು ಅನಂತ ಸಾರ್ವತ್ರಿಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ನಾವು ಪ್ರಕೃತಿಯ ನಿಯಮಗಳ ಪ್ರಕಾರ ವರ್ತಿಸಿದರೆ ನಮ್ಮ ದೈಹಿಕ ಮತ್ತು ಮಾನಸಿಕ ಶಕ್ತಿಗಳು ಬಹಳ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತವೆ. ಅದಕ್ಕಾಗಿಯೇ ನಮ್ಮ ಪೂರ್ವಜರು, ಋಷಿಗಳು ಬ್ರಹ್ಮ ಮುಹೂರ್ತಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದರು. ದಯವಿಟ್ಟು ಈ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಅಲ್ಲದೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ಈ ವಿಡಿಯೋ ನಮಗೆಲ್ಲರಿಗೂ ತುಂಬಾ ಉಪಯುಕ್ತವಾಗಿದೆ. ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನೋಡಿದ್ದಕ್ಕಾಗಿ ಧನ್ಯವಾದಗಳು.